ಗಂಡ ಹೆಂಡತಿ ನಡುವೆ ದಾಂಪತ್ಯ ಜೀವನದಲ್ಲಿ ಬರೀ ಲೋಪದೋಷಗಳು ಕಾಣ್ತಾ ಇದೆ, ಕಿರಿಕಿರಿ ಆಗ್ತಾ ಇದೆ. ಕಾರಣ ಏನಂತ ಗೊತ್ತಾಗ್ತಿಲ್ಲ ಗುರುಗಳೇ. ಸಮಸ್ಯೆಗಳು ಸರಮನೆ ಆಗಿದೆ ದಾಂಪತ್ಯ ಜೀವನದಲ್ಲಿ. ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ HR guruji, ದೈವಾಂಶ ಸ್ವಾಗತ. ವೀಕ್ಷಕರೇ, ಇಂದಿನ ವಿಷಯ ಭಾಳ ಜನ ನಮಗೆ ಕಮೆಂಟ್ ಮುಖಾಂತರ ಆಗಲಿ ಇಲ್ಲ ಫೋನಿನ ಮುಖಾಂತರ ಆಗಲಿ ಭಾಳ ಜನ ನಮ್ಗೆ ತಿಳಿಸ್ತಾ ಇದ್ದಾರೆ, ಗಂಡ ಹೆಂಡತಿ ನಡುವೆ ದಾಂಪತ್ಯ ಜೀವನದಲ್ಲಿ ಬರೀ ಲೋಪದೋಷಗಳು ಕಾಣ್ತಾ ಇದೆ, ಕಿರಿಕಿರಿ ಆಗ್ತಾ ಇದೆ, ಕಾರಣ ಏನಂತ ಗೊತ್ತಾಗ್ತಿಲ್ಲ ಗುರುಗಳೇ, ಏನಂತ ತಿಳಿಸಿ. ಯಾಕಂತಂದರೆ ಸಮಸ್ಯೆಗಳು ಸರಮನೆ ಆಗಿದೆ ದಾಂಪತ್ಯ ಜೀವನದಲ್ಲಿ. ಎಷ್ಟೇ ಪ್ರಯತ್ನ ಮಾಡಿದರೂ ಅವರ ಜೀವನ ಒಂದು ಹೊಂದಾಣಿಕೆ ಆಗ್ತಾ ಇಲ್ಲ. ಯಾಕಂತಂದರೆ ಮದುವೆ ಕಾರ್ಯದಲ್ಲೇ ಆಗಲಿ, ಮದುವೆ ಕಾರ್ಯದಿಂದ ಹಿಡಿದು ಅವರು ದಾಂಪತ್ಯ ಜೀವನವರೆಗೂ ಅವ್ರ ಜೀವನ ಸುಖಮಯ ಇರಬೇಕು. ಆದರೆ ದಾಂಪತ್ಯ ಜೀವನ ಶುರು ಆದ ಕಾರಣದಿಂದ ಸಂಪೂರ್ಣವಾಗಿ ಬರೀ ಲೋಪದೋಷ ವಿಘ್ನಗಳು ನಡೀತಾ ಇದೆ ಅವರ ಜೀವನದಲ್ಲಿ. ಎಷ್ಟೇ ಅವರು ಹೊಂದಾಣಿಕೆ ಹೋದರು, ಗಂಡ ಹೊಂದಾಣಿಕೆ ಹೋದರೆ ಹೆಂಡತಿ ಹೊಂದಾಣಿಕೆ ಇರೋದಿಲ್ಲ, ಹೆಂಡತಿ ಹೊಂದಾಣಿಕೆ ಹೋದರೆ ಗಂಡ ಹೊಂದಾಣಿಕೆ ಇರೋದಿಲ್ಲ. ಈ ರೂಪದಲ್ಲಿ ಅಂಡರ್ಸ್ಟ್ಯಾಂಡಿಂಗೇ ಸಂಪೂರ್ಣವಾಗಿ ವಿಘ್ನ ರೂಪದಲ್ಲಿ ಆಗ್ತಾ ಇದೆ, ಕಿರಿಕಿರಿ ಆಗ್ತಾ ಇದೆ. ಎಷ್ಟೇ ಪ್ರಯತ್ನ ಮಾಡಿದರೂ, ಎಷ್ಟೇ ಅವರು ತಂದೆ ತಾಯಿ ಆಗಲಿ ಅತ್ತೆ ಮಾವ ಆಗಲಿ ಯಾರೇ ಮಧ್ಯಸ್ಥಿಗೆ ಬಂದು ಇಬ್ಬರು ಕೂಡ ಬುದ್ಧಿವಾದ ಹೇಳಿದ್ರು ಕೂಡ ಅವರು ಸರಿಪಡಿಸೋ ಕಾರಣ ಇರೋದಿಲ್ಲ. ಎಷ್ಟೇ ಪ್ರಯತ್ನ ಮಾಡಿದ್ರು ಸರಿ ಹೋಗೋದೇ ಇಲ್ಲ, ಹೊಂದಾಣಿಕೆ ಇರೋದಿಲ್ಲ. ಆ ಥರ ಆಗ್ತಾ ಇದೆ. ಕಾರಣ ಏನಂತಲೂ ಗೊತ್ತಾಗ್ತಾ ಇಲ್ಲ. ಯಾಕಂತಂದರೆ ಕೆಲವು ರಾಶಿಗಳಿದೆ, ಈ ಕೆಲವು ರಾಶಿಗಳು ಯಾವುದೇ ಕಾರಣಕ್ಕೂ ಮದುವೆ ಕಂಕಣದಲ್ಲಿ ಹೊಂದಾಣಿಕೆ ಇರೋದಿಲ್ಲ. ಆ ಕಾರಣಕ್ಕೆ ಈ ಎರಡು ರಾಶಿ ಯಾವುದೇ ಕಾರಣಕ್ಕೂ ಮದುವೆ ಆಗಬಾರ್ದು. ಈ ರಾಶಿಯವರು ಮದುವೆ ಆದರೆ ಅವರ ಜೀವನ ದುರಂತದಲ್ಲಿ ಅಂತ್ಯ ಆಗುವಂಥ ಚಾನ್ಸಸ್ ಭಾಳ. ಯಾವ ಥರ? ಒಂದು ಡಿವೋರ್ಸ್ ಆಗಲಿ, ಇಲ್ಲ ಗಂಡ ಹೆಂಡತಿ ದೂರ ದೂರ ಆಗಲಿ, ಇಲ್ಲ ವೈವಾಹಿಕ ಜೀವನದಲ್ಲಿ ಮದುವೆ ಕಾರ್ಯದಲ್ಲಿ ಆಗಲಿ, ಇಲ್ಲ ಅಂತಂದರೆ ಅವರು ಒಂದು ಇಬ್ಬರು ಮನೆತನದಲ್ಲಾಗಲಿ 108 ವಿಘ್ನ ಬರ್ತಾ ಇರುತ್ತೆ, ವೈಮನಸ್ಸು ಜಾಸ್ತಿ ಆಗ್ತಾ ಹೋಗುತ್ತೆ. ಯಾವ ರಾಶಿ ಯಾವ ವಿಚಾರ ಅಂತಂದರೆ ಅದಕ್ಕಿಂತ ಮೊದಲು ಈ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆದಷ್ಟು ಶೇರ್ ಮಾಡಿ. ಮತ್ತು ಈ ಯಾವ ರಾಶಿ? ಸಿಂಹ ರಾಶಿ ಮತ್ತು ಮಕರ ರಾಶಿ, ಈ ಎರಡು ರಾಶಿ ಹೊಂದಾಣಿಕೆ ಇರೋದಿಲ್ಲ ಯಾವುದೇ ಕಾರಣಕ್ಕೂ. ಅಕಸ್ಮಾತ್ ಹೊಂದಾಣಿಕೆ ಆದರೂ ಕೂಡ ಹೌದು, ಇಬ್ಬರು ಮನೆತನ ಮೇಲೆ ಪೆಟ್ಟು ಬೀಳ್ತಾ ಹೋಗುತ್ತೆ. ಒಂದು ಸಂತಾನದಲ್ಲಿ ಪೆಟ್ಟು ಬೀಳ್ಬೋದು, ಇಲ್ಲ ಇಬ್ಬರು ಬೀಗರತನದಲ್ಲಿ ಪೆಟ್ಟು ಬೀಳ್ಬೋದು, ಇಲ್ಲ ಸಮಸ್ಯೆಗಳು ಜಾಸ್ತಿಯಾಗಿ ಮನೆತನದಲ್ಲಿ ಕೋಲಾಹಲ ಜಾಸ್ತಿ ಆಗ್ತಾ ಹೋಗುತ್ತೆ. ಇದು ಗಂಡು ಹೆಣ್ಣು ಸಂಬಂಧ ಯಾವ ಥರ?
ಈ ವಂಶ ಉದ್ಧಾರ ಆಗೋದು ಒಂದು ದಾರಿ ಇದು. ಈ ದಾರಿನೇ ಮುಚ್ಚೋಗಿದ್ರೆ ವಂಶನ ಉದ್ಧಾರ ಆಗೋದಿಲ್ಲ, ಸಂತಾನ ತೊಂದರೆನೇ ಆಗ್ತಾ ಹೋಗುತ್ತೆ, ಮನೆತನದಲ್ಲಿ ಏಳಿಗೆನೇ ಇರೋದಿಲ್ಲ, ಹೊಂದಾಣಿಕೆ ಇರೋದಿಲ್ಲ, ಕೆಲಸ ಕಾರ್ಯ ನಡೆಯೋದಿಲ್ಲ, ಸಮಸ್ಯೆಗಳು ಎದುರಾಗ್ತಾ ಹೋಗುತ್ತೆ, ಮತ್ತು ಜೀವನನೂ ಕೂಡ ಸಂಪೂರ್ಣವಾಗಿ ಹಾಳಾಗಿ ನಾಶ ಆಗ್ತಾ ಹೋಗುತ್ತೆ. ಮದುವೆ ಕಾರ್ಯ ಅಂತಂದರೆ ಎರಡು ಥರ ಇರುತ್ತೆ. ಒಂದು ಅರೇಂಜ್ ಮ್ಯಾರೇಜ್ ಆಗಲಿ, ಒಂದು ಲವ್ ಮ್ಯಾರೇಜ್ ಆಗಲಿ. ಲವ್ ಮ್ಯಾರೇಜ್ ಆಗಲಿ ಅವರು ಯಾವುದೇ ಒಂದು ಜಾತಕ ಪರಿಶೀಲಿಸಲ್ಲ ಅವರು, ಮತ್ತು ಇಂಥವೆಲ್ಲ ನಂಬೋದಿಲ್ಲ. ಅವ್ರ ಪ್ರೀತಿ ಸಿಕ್ಕ ಸಾಕಪ್ಪ, ನಮ್ಮ ಪ್ರೀತಿ ಸಿಕ್ಕ ಸಾಕು, ನಮ್ಮ ಮದುವೆಯಾಗಿ ಚೆನ್ನಾಗಿರ್ತೀವ ಅಂತ ಅವ್ರ ಭಾವನೆಯಲ್ಲಿ ಇರುತ್ತೆ. ಎಷ್ಟೋ ಜನ ಆತ ತಿಳ್ಕೊಂಡು ಮದುವೆನೂ ಆಗಿದ್ದಾರೆ, ಆ ಮದುವೆಯಿಂದ 108 ವಿಘ್ನಗಳಾಗಿದೆ ಮತ್ತು ಅವರ ಜೀವನ ಸಂಪೂರ್ಣವಾಗಿ ಕೆಲವು ಡಿವೋರ್ಸ್ ಮಟನೂ ಹೋಗಿದೆ, ಡಿವೋರ್ಸು ಆಲ್ರೆಡಿ ಆಗಿದೆ, ಮತ್ತು ಸಂಪೂರ್ಣವಾಗಿ ಅವರು ಗಂಡನು ದೂರ ಆಗಿದ್ದಾನೆ, ಇಲ್ಲ ಗಂಡ ಮನೆ ಬಿಟ್ಟು ಹೇಳದೆ ಕೇಳದೆ ಮನೆ ಬಿಟ್ಟು ಹೋಗಿದ್ದಾನೆ, ಹೆಂಡತಿ ಕೂಡ ಮನೆ ಬಿಟ್ಟು ಹೋಗಿದ್ದಾಳೆ. ಈ ಥರ ಒಂದು ಪರಿಸ್ಥಿತಿ ಬಂದಿದೆ. ಈ ದಾಂಪತ್ಯ ಅನ್ನೋದು ಬರೇ 4 ದಿನದ ಆಟ ಅಲ್ಲ, ಇದು 4 ದಿನ ಕತೆ ಅಲ್ಲ, 4 ದಿನ ಜೀವನ ಅಲ್ಲ. ಈ ಜೀವನ ಸಂಪೂರ್ಣವಾಗಿ ಇದು ಬೆಳಿಬೇಕಿದು. ಆದರೆ ಬೆಳವಣಿಗೆಗೆ ಅಡ್ಡ ಕತ್ರಿ ಥರ ಆಗಿದೆ ಇದು. ಯಾಕಂದರೆ ಲವ್ ಮ್ಯಾರೇಜ್ ಒಂದು ಸಮಸ್ಯೆ ಆದರೆ ದಾಂಪತ್ಯ ಜೀವನ ಇನ್ನೊಂಥರ ಸಮಸ್ಯೆ ಆಗ್ತಾ ಹೋಗುತ್ತೆ. ಒಂದು ರಕ್ತ ಸಂಬಂಧದಲ್ಲಾಗಲಿ, ಇಲ್ಲ ರಿಲೇಷನಲ್ಲಾಗಲಿ, ಯಾವುದೋ ಒಂದು ದೂರ ಸಂಬಂಧದಲ್ಲಾಗಲಿ, ಇಂಥವು ಕೂಡ ನಮ್ಮ ಮದುವೆ ಆಗಿರುತ್ತೆ. ಆದರೆ ಕೆಲವು ಜಾತಕ ಪರಿಶೀಲಿಸಲ್ಲ, ಇಲ್ಲ ಅರ್ಜೆಂಟಲ್ಲಿ ಮದುವೆ ಏನಾಗಿರುತ್ತೆ, ಮತ್ತು ಈ ಹೊಂದಾಣಿಕೆ ಆಗಿಲ್ಲ ಅಂತಂದ್ರೆ ಹೊಂದಾಣಿಕೆ ಮಾಡ್ಕೊಂಡು ಮದುವೆ ಮಾಡ್ಕೊತಾರೆ. ಯಾಕೆ ಹೆಸರು ಬರ ಚೇಂಜ್ ಮಾಡ್ಕೊಂಡಾಗಲಿ, ಇಲ್ಲ ಸುಳ್ಳು ಜಾತಕದಿಂದಲಾಗಲಿ, ಇಲ್ಲ ಮದುವೆ ಆಗೋ ಡೇಟಲ್ಲಾಗಲಿ. ಯಾಕಂತಂದರೆ ಮುಹೂರ್ತ ಎದಕ್ಕೆ ನೋಡ್ತೀವಿ ನಾವು? ಮುಹೂರ್ತ ಸಂಪೂರ್ಣವಾಗಿ ಒಂದು ಶುಭ ಮುಹೂರ್ತ. ಈ ಶುಭ ಮುಹೂರ್ತದಲ್ಲಿ ಮದುವೆ ಆದರೆ ಯಾವುದೇ ವಿಘ್ನ, ಲೋಪದೋಷ, ಕಿರಿಕಿರಿ ಯಾವುದೂ ಇರೋದಿಲ್ಲ. ಅಂಥ ಮುಹೂರ್ತ ಕೆಲವು ನೋಡೋದಿಲ್ಲ. ಮದುವೆ ಆದ ಸಾಕಪ್ಪ ಜಲ್ದಿ. ಈ ಕಾಲದಲ್ಲಿ ಏನಾಗ್ತಾ ಇದೆ ಸಮಸ್ಯೆಗಳು, ಬರೀ ವರ್ಕು, ಅಂದರೆ ಬರೀ ಕೆಲಸ, ಬರೀ ಕೆಲಸ, ಕೆಲಸ, ಕೆಲಸ. ಈ ಕೆಲಸದಿಂದ ಏನಾಗ್ತಾ ಇದೆ, ಮುಹೂರ್ತ ನೋಡ್ತಾ ಇಲ್ಲ ಯಾರು, ರಜಾ ನೋಡ್ತಾ ಇದ್ದಾರೆ ಮೊದಲು. ರಜಾ ಸಿಕ್ತು, ಅವು ಶುಭ ಕಾರ್ಯ ನಡೀತಾ ಹೋಗುತ್ತೆ. ರಜಾ ಇಲ್ಲ ಅಂತಂದರೆ ಆ ಶುಭ ಕಾರ್ಯನೇ ಮಾಡೋದಿಲ್ಲ ಅವರು, ಮುಹೂರ್ತ ನೋಡೋದಿಲ್ಲ ಅವರು. ಯಾಕಂತಂದ್ರೆ ಈ ಕಾಲ ಭಾಳ ಚೇಂಜ್ ಆಗಿದೆ. ಇದರಿಂದಾಗಿ ಸಂಪೂರ್ಣವಾಗಿ ಮನಸ್ಸು, ಮೈಂಡು ಮತ್ತು ಮನುಷ್ಯ ಪ್ರತಿಯೊಬ್ಬರು ಚೇಂಜ್ ಆಗ್ತಾ ಇದ್ದಾರೆ. ಇದರಿಂದಾಗಿ ಎಷ್ಟೋ ಮೊದಲು ಹಳೆ ಕಾಲದಲ್ಲಿ ಅಷ್ಟು ಡಿವೋರ್ಸು ಆಗ್ತಾಯಿದ್ದಿಲ್ಲ, ಅಷ್ಟು ಗಂಡ ಹೆಂಡತಿ ಹೊಂದಾಣಿಕೆ ಚೆನ್ನಾಗಿರ್ತಿತ್ತು, ಮತ್ತು ಅವರು ವಂಶ ಉದ್ಧಾರ ಆಗ್ತಾ ಇತ್ತು, ನೆಮ್ಮದಿ ಸಿಗ್ತಿತ್ತು, ಕಿರಿಕಿರಿ ಯಾವುದೇ ಕಾರಣಕ್ಕೂ ಇರ್ತಿದ್ದಿಲ್ಲ. ಅವ್ರು 1 ರೂಪಾಯಿ ಇದ್ದರೂ ಕೂಡ ಅದರಲ್ಲಿ ದುಡಿಮೆ ಮಾಡ್ಕೊಂಡು ಚೆನ್ನಾಗಿರ್ತಿದ್ರು. ಆದರೆ ಈಗ ಲಕ್ಷ ಕೋಟಿ ದುಡಿದ್ರು ಸಹ ಅವರ ದಾಂಪತ್ಯ ಜೀವನ ಬಿರುಕುಂಟಾಗ್ತಾ ಇದೆ, ಕಿರಿಕಿರಿ ಆಗ್ತಾ ಇದೆ. ಏನೇ ಮಾಡಿದ್ರು ಕೂಡ ಇಂಪ್ರೂವ್ಮೆಂಟ್ ಆಗ್ತಾ ಇಲ್ಲ ಅವ್ರ ಜೀವನದಲ್ಲಿ. ಯಾಕಂದರೆ ಇಬ್ಬರು ಗಂಡ ಹೆಂಡತಿನೂ ದುಡಿತಿದ್ದಾರೆ ಈಗ, ಅದು ನಂದು ನಡಿಬೇಕು ನಂದು ನಡಿಬೇಕು ಅಂತೇಳಿ ಸಂಪೂರ್ಣವಾಗಿ ಅವರ ಜೀವನ ಅವರೇ ಹಾಳು ಮಾಡ್ಕೊತಾ ಇದ್ದಾರೆ. ಯಾಕಂದರೆ ಒಬ್ಬರು ಕೂಡ ಅಂಡರ್ಸ್ಟ್ಯಾಂಡಿಂಗ್ ಇರ್ತಾ ಇಲ್ಲ, ಯಾಕೆ ಭಯ ಅನ್ನೋದೇ ಇಲ್ಲ. ಇದರಿಂದಾಗಿ ಕೆಲವು ರಾಶಿ ಮೇಲೆ ಪರಿಣಾಮ ಬೀಳ್ತಾ ಹೋಗುತ್ತೆ. ಈ ರಾಶಿ ಏನು ಮಾಡುತ್ತೆ, ಇಬ್ಬರಿಗೂ ಹೊಂದಾಣಿಕೆ ಇಲ್ಲದ ಕಾರಣದಿಂದಾಗಿ ಗಂಡ ಹೆಂಡತಿ ಕೂಡ ದೂರ ದೂರ ಪ್ರಸಂಗ ಆಗ್ತಾ ಹೋಗುತ್ತೆ, ಡಿವೋರ್ಸು ಪ್ರಾಬ್ಲಮ್ ಆಗ್ತಾ ಹೋಗುತ್ತೆ, ನೆಮ್ಮದಿ ಹಾಳಾಗ್ತಾ ಹೋಗುತ್ತೆ. ಇದರಿಂದಾಗಿ ಸಂತಾನ ದೋಷ ಬರ್ತಾ ಹೋಗುತ್ತೆ, ಸಂತಾನದಿಂದ ತೊಂದರೆ ಆಗಿ ನಾಳೆ ಹುಟ್ಟೋ ಮಗು ಕೂಡ ತೊಂದರೆ ಆಗ್ತಾ ಹೋಗುತ್ತೆ. ಮತ್ತು ಎರಡೂ ಮನೆತನ, ಗಂಡಿನ ಮನೆತನ ಆಗಲಿ ಹೆಣ್ಣಿನ ಮನೆತನ ಆಗಲಿ, ಎರಡೂ ಮನೆತನ ಹಾಳಾಗ್ತಾ ಹೋಗುತ್ತೆ. ಇದರಿಂದಾಗಿ ಹಲವಾರು ಸಮಸ್ಯೆಗಳು ಉದ್ಭವ ಆಗುವ ಚಾನ್ಸಸ್ ಇದೆ. ಮತ್ತು ಒಂದು ದಿನ ನೆಮ್ಮದಿ ಇರೋದಿಲ್ಲ. ಒಂದು ದಿನ ಅಕಸ್ಮಾತ್ ಒಂದಿನ ನೆಮ್ಮದಿ ಇದ್ದರೆ 5 ದಿನ ಬರೀ ಕಿತ್ತಾಟ, ಕಿರಿಕಿರಿ, ಮನಸ್ತಾಪಗಳು ಮತ್ತು ಜಗಳ ಈ ಥರ ಆಗೋ ಪರಿಸ್ಥಿತಿ ಬರ್ತಾ ಹೋಗುತ್ತೆ. ಜೀವನದಲ್ಲಿ ನೆಮ್ಮದಿ ಸಹ ಸಂಪೂರ್ಣವಾಗಿ ಜೀರೋ ಬಂದುಬಿಡುತ್ತೆ ನೆಮ್ಮದಿ. ಮತ್ತು ಈ ಮೂರು ವಿಷಯದಲ್ಲಿ ಸಂಪೂರ್ಣವಾಗಿ ತೊಂದರೆ ಅನುಭವಿಸುವಂಥ ಯೋಗ ಬರ್ತಾ ಹೋಗುತ್ತೆ. ಪುರುಷರು ಅಂದರೆ ಗಂಡು ಮಕ್ಕಳು ವ್ಯವಹಾರದಲ್ಲಿ ಪೆಟ್ಟು ಬೀಳ್ತಾ ಹೋಗುತ್ತೆ, ಸ್ತ್ರೀಯರಿಗೆ ಊಟದ ಸಮಸ್ಯೆ ಕಿರಿಕಿರಿ ಆಗ್ತಾ ಹೋಗುತ್ತೆ, ಮಾಡುವಂಥ ಕೆಲಸದಲ್ಲಿ ತೊಂದರೆ ಆಗ್ತಾ ಹೋಗುತ್ತೆ. ಮತ್ತು ಸ್ತ್ರೀಯರು ಬೆಳಗ್ಗೆ ಪ್ರತಿ ಬೆಳಗ್ಗೆ ಆ ದಿನ ಅಳೋದೇ ಆಗ್ತಾ ಹೋಗುತ್ತೆ ಅವ್ರ ಜೀವನ, ಬರೀ ಅಳೋದು, ಕಣ್ಣೀರು ಹಾಕೋದು. ಯಾಕಂದರೆ ಒಂದು ಹೆಣ್ಣು ಮಗಳು ಮನೆಗೆ ಕಣ್ಣೀರು ಹಾಕಿದರೆ ಮನೆತನ ಏಳಿಗೆ ಆಗೋದಿಲ್ಲ, ನೆಮ್ಮದಿ ಇರೋದಿಲ್ಲ, ಎಲ್ಲ ಕಡೆಯಿಂದ ಪೆಟ್ಟು ಬೀಳ್ತಾ ಹೋಗುತ್ತೆ. ಆ ಕಾರಣಕ್ಕೆ ಈ ರಾಶಿ ಯಾವುದೇ ಕಾರಣಕ್ಕೂ ಹೊಂದಾಣಿಕೆ ಇರೋದಿಲ್ಲ. ಆ ಕಾರಣಕ್ಕೆ ನಮ್ಮ ಕಡೆಯಿಂದ ಒಂದು ಸೊಲ್ಯೂಷನ್ ಏನಂತಂದರೆ, ಈ ರಾಶಿಯವರು ಮದುವೆ ಪ್ರತಿ ಎಷ್ಟೇ ಅವರು ಅತಿ ಆತ್ಮೀಯವಾಗಿದ್ದರು, ಎಷ್ಟೇ ರಿಲೇಷನ್ ಏನೇ ಇದ್ದರು, ಈ ರಾಶಿ ಹೊಂದಾಣಿಕೆ ಆಗೋದಿಲ್ಲ. ಮೊದಲು ಜಾತಕ ಪರಿಶೀಲಿಸಿ ಮತ್ತು ಜಾತಕ ಪರಿಶೀಲಿಸಿ ಮುಹೂರ್ತ ನೋಡಿ, ಆ ಮುಹೂರ್ತದಲ್ಲಿ ಅವ್ರ ಕಂಕಣದಲ್ಲಿ ಬಲ ಇದೆಯೋ ಇಲ್ಲ ಅಂತ ಚೆಕ್ ಮಾಡಿಬಿಟ್ಟು ಮುಹೂರ್ತ ಇಟ್ಟು ಮದುವೆ ಕಾರ್ಯ ಮುಂದುವರಿರಿ. ಇಲ್ಲ ಅಂತಂದರೆ ಯಾವುದೇ ಕಾರಣಕ್ಕೂ ಇದು 3 ದಿನದ ಸಂತೆ ಅಲ್ಲ, 3 ದಿನದಲ್ಲಿ ಮುಗಿಯೋ ಆಟ ಅಲ್ಲ ಇದು. ಅರ್ಥ ಆಯ್ತಾ? ಈ ಕಾರಣಕ್ಕೆ ನಿಮ್ಗೆ ಪ್ರತಿಯೊಂದು ವಿಚಾರ ಮಾಡಿ, ಪ್ರತಿಯೊಂದು ತಿಳ್ಕೊಂಡು ಮತ್ತು ಒಬ್ಬರು ಒಳ್ಳೆ Jyothishya ಹತ್ರ ಹೋಗಿ ನಿಮ್ಮ ಜಾತಕ ಪರಿಶೀಲಿಸಿ ಮುಂದುವರಿರಿ. ಒಂದು ವೇಳೆ ಅದಾಗಿಲ್ಲ ಅಂತಂದರೆ ನಮ್ಮಲ್ಲಿ ಒಂದು ಸಂಪರ್ಕಿಸಿ, ನಿಮಗೆ ಜಾತಕದ ಪರಿಶೀಲಿಸಿ ಮತ್ತು ಆರೂಢ ಪ್ರಶ್ನೆ, ಅಷ್ಟಮ ಪ್ರಶ್ನೆ ಮತ್ತು ಕೌಡೆಶಾಸ್ತ್ರ ಮುಖಾಂತರ, ಮುಖಲಕ್ಷಣ ಮುಖಾಂತರ ಪ್ರತಿಯೊಂದು ನೀವು ಪರಿಶೀಲಿಸಿ ಮುಹೂರ್ತವನ್ನು ಇಟ್ಟುಕೊಡ್ತೇವೆ. ಮತ್ತು ಅದರಲ್ಲಿ ಏನೇ ದೋಷಗಳಿದ್ರೆ ನಿವಾರಣೆ ಮಾಡಿ ನೀವು ಪ್ರತಿಯೊಂದು ನಿಮಗೆ ಎಲ್ಲರ ಅನುಕೂಲ ಮಾಡಿ ಕೊಡ್ತೇವೆ ಅಂತ ಹೇಳಿ ನಿಮಗೆ ತಿಳಿಸ್ತಾ ಇದ್ದೇವೆ. ಮತ್ತು ಹೆಚ್ಚು ಮಂದಿ ನಮ್ಮ ಸಂಪರ್ಕಿಸಿ. ಒಳ್ಳೆಯದಾಗಲಿ ವೀಕ್ಷಕರೇ.